Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫಸ್ಟ್ ಟೈಮ್ ವೀಡಿಯೋ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ದೇ ವೀಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ, ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ. ಇವತ್ತು ನಾನು ಸಾಯಂಕಾಲದಿಂದ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಎಲ್ಲ ಕೆಲಸ ಮುಗಿಸ್ಕೊಂಡು ದೇವ್ರ ಪೂಜೆ ಕೂಡ ಮಾಡಿಕೊಂಡೆ. ಇವತ್ತು ಮಂಗಳವಾರ ಆಗಿರೋದ್ರಿಂದ, ಅಂದರೆ ಮನೆ ದೇವ್ರ ವಾರ ಆಗಿದೆ, ಹಾಗೆ ಪೂಜೆನೆಲ್ಲ ಮಾಡಿಕೊಂಡೆ. ಬೆಳಗ್ಗೆನೇ ಮನೆಯಿಂದ ಕ್ಲೀನ್ ಮಾಡಿಕೊಂಡು ಸಾಯಂಕಾಲ ಆಗುತ್ತೆ ಪೂಜೆ ಮಾಡೋ ಅಷ್ಟರಲ್ಲಿ. ಹಾಗೆ 5 ಗಂಟೆ 5:30 ಆಗಿತ್ತು ಪೂಜೆ ಮಾಡೋ ಅಷ್ಟರಲ್ಲಿ. ಹಾಗೆ ಪೂಜೆ ಎಲ್ಲ ಮುಗಿಸ್ಕೊಂಡು ಇವಾಗ ಅಂಗಡಿ ಹತ್ರ ಬಂದ್ವು. ಅಂದರೆ ಅಂಗಡಿ ಬಾಕಲ್ ಓಪನ್ ಮಾಡೋಕ್ಕೆ ಅಂತ ಬಂದ್ವು. ಬೆಳಗ್ಲಿಂದ ಅಂದರೆ ಆ ಕೆಲಸ ಈ ಕೆಲಸ ಅಂತ ಜಾಸ್ತಿ ನಾವು ಓಪನ್ ಮಾಡೋದೇ ಇಲ್ಲ ಅಂಗಡಿನ ಈ ನಡುವೆ. ಹಾಗಾಗಿ ಸಾಯಂಕಾಲನಾದರೂ ಓಪನ್ ಮಾಡೋಣ ಅಂತ ಬಂದೆ. ಇವರಿಬ್ಬರು ಕೂಡ ಆಟ ಆಡ್ತಾಯಿದ್ರು, ಮಕ್ಕಳು ಕೂಡ. ಹಾಗೆ ಇಬ್ಬರು ಕೂಡ ಕಿತ್ತಾಡ್ತಾಯಿದ್ರು. ಇಬ್ರಿಗೂ ಬೈದಿದ್ದೀನಿ, ಆದರೂ ಕೂಡ ಇನ್ನೂ ಸರಿ ಹೋಗಿಲ್ಲ. ಇಬ್ಬರು ಕೂಡ ಒಂದು ಏನಾರ ಸೋನಿ ಇಷ್ಟಪಟ್ಟಿದ್ದು ಅವನಿಗೂ ಬೇಕು, ಅವನು ಇಷ್ಟಪಟ್ಟಿದ್ದು ಇವರು ಇಬ್ಬರು ಕೂಡ ಕಿತ್ತಾಡ್ತಾನೆ ಇರ್ತಾರೆ. ಹಾಗೆ ಇನ್ನೇನು ಕುರಿಮರಿಗಳು ಬರೋ ಟೈಮ್ ಆಯಿತು ಅಂತ ಜೋಳ, ಹಿಂಡಿ ಮತ್ತು ಅಕ್ಕಿ ಮೂರು ಕೂಡ ಮಿಕ್ಸ್ ಮಾಡಿ ಈ ಥರ ಇಕ್ಬಿಟ್ಟಿದ್ದಾರೆ ನೋಡಿ. ದಿನ ಒಂದೊಂದು ಡೈಲಿ ಒಂದೊಂದು ಟಬ್ ಇರ್ತಾರೆ, ದೊಡ್ಡ ಟಬ್ಬಿಂದ. ಏನಿಲ್ಲ ಅಂದರೂ ಒಂದು 5-6 ಕೆಜಿ ಆಗುತ್ತೆ. ಅಷ್ಟು ಡೈಲಿ ಇಡ್ತಾ ಇರ್ತೀವಿ ಕುರಿಮರಿಗಳಿಗೆ. ಇನ್ನು ಸ್ವಲ್ಪ ದಿವಸ ಅಷ್ಟೇ, 15 ದಿವಸ ಅಷ್ಟೇ ಭೂತಪ್ಪ, ಆಮೇಲೆ ಕುರಿಮರಿಗಳನ್ನೆಲ್ಲ ಮಾರ್ತೀವಿ. ಅಷ್ಟರಲ್ಲಿ ಕೋಳಿ ಅಂದರೆ ಕೋಳಿ ತಗೊಳ್ಳೋರು ಕೂಡ ಬಂದಿದ್ದರು. ನಮ್ಮ ಮನೆಯವ್ರು ಇವಾಗ ಬಂದು ತೂಕ ಹಾಕಿ ಕೊಡ್ತಾಯಿದ್ರು. ಹಾಗೆ ನಾವು ಕೂಡ ಇಲ್ಲಿ ಕುತ್ಕೊಂಡು ಸ್ವಲ್ಪ ತಲೆ ಎಲ್ಲ ಬಾಚ್ಕೊಂಡು ಸುಮ್ಮನೆ ನಿಂತಿದ್ವು. ಅಂದರೆ ಕಡಲೆಕಾಯಿಯವ್ರು ಬಂದಿದ್ದರು, ಅವ್ರನ್ನ ಕಾಯ್ಕೊಂಡು ಕುತ್ಕೊಂಡಿದ್ವು. ಅವರು ಸ್ವಲ್ಪ ಆ ಕಡೆಯೇ ನಿಂತಿದ್ರಲ್ಲ, ಹಾಗಾಗಿ ಅವ್ರನ್ನ ಕಾಯ್ಕೊಂಡು ಸುಮ್ಮನೆ ಮಾತಾಡಿಕೊಂಡು ಕುತ್ಕೊಂಡಿದ್ವು. ಹಾಗೆ ನಮ್ಮ ಮನೆಯವರು ಕೂಡ ಇವಾಗ ಕೋಳಿಗಳನ್ನೆಲ್ಲ ತೂಕ ಹಾಕಿ ಕೊಡ್ತಾಯಿದ್ರು. ನಾನು ಸ್ವಲ್ಪ ಅಂದರೆ ನೀರು ಕಾಯ್ಸೋಕ್ಕೆ ಅಂತ ಇಟ್ಟು ಬಂದೆ. ಆದರೆ ಕೋಳಿ ಕ್ಲೀನ್ ಮಾಡೋಕ್ಕೆ ಹಾಕಬೇಕಲ್ಲ, ಹಾಗಾಗಿ ಅದನ್ನೆಲ್ಲ ಅವರು ತೂಕ ಹಾಕೋಷ್ಟರಲ್ಲಿ ನಾನು ಹೋಗಿ ಸ್ವಲ್ಪ ನೀರೆಲ್ಲ ಬಿಸಿ ಮಾಡಿಕೊಟ್ಟು ಬಂದೆ. ಇಲ್ಲಿ ವೀಡಿಯೋ ಮಾಡ್ತಿರೋದು ಸೋನಿ. ಹಾಗೆ ಅಷ್ಟರಲ್ಲಿ ಇಬ್ಬರು ಕೂಡ ನಾನು ಬಂದೆ, ಇಬ್ಬರು ಕೂಡ ಆಟ ಆಡ್ತಾಯಿದ್ರು. ಅದರ ಜೊತೆ ಮಾವನೂ ಕೂಡ ಸೇರ್ಕೊಬಿಟ್ಟಿದ್ರು ಅವ್ರ ಜೊತೆ ಆಟ ಆಡೋಕ್ಕೆ. ಎಷ್ಟೇ ಕಾದರೂ ಕೂಡ ಇವತ್ತು ಬರ್ತಾನೆ ಇರಲಿಲ್ಲ. ಫೈನಲಿ ಇವಾಗ ಬಂದರು ಅವರು. ಇವಾಗ ಕಡಲೆಕಾಯಿ ತೊಗೊಳ್ಳೋಣ ಅಂತ ಬಂದ್ವು. ಕಡಲೆಕಾಯಿ ಬಂದು 100 ರೂಪಾಯಿಗೆ 5 ಸೇರೇನೋ ಅಂದರು. ಲಾಸ್ಟ್ ಖಾಲಿ ಆಗಿಬಿಟ್ಟಿತ್ತು ಎಲ್ಲ ಕಡಲೆಕಾಯಿ ಕೂಡ. ಸ್ವಲ್ಪ ಕಡಲೆಕಾಯಿ ಉಳಿದಿತ್ತು, ಅದನ್ನೇ ತಗೊಳ್ಳೋಣ ಅಂತ ಇನ್ನೇನು ಬಂದ್ವು. ನಾನು 50 ರೂಪಾಯಿದು ಮತ್ತು ನಮ್ಮ ಮಾವ, ಚಿಕ್ಕ ಮಾವ 50 ರೂಪಾಯಿ ತೊಗೊಂಡ್ರು. ಅಂದರೆ ಪೂರ್ತಿ ಕೆಳಗಡೆ ಜೊಳ್ಳು ಥರ ಇರುತ್ತಲ್ಲ, ಒಂದೊಂದೇ ಬೀಜ ಆ ಥರ ಇತ್ತು ಕಡಲೆಕಾಯಿ. ಹಾಗಾಗಿ ಜಾಸ್ತಿ 100 ರೂಪಾಯಿದೇ ತೊಗೊಳ್ಳೋಣ ಅಂದ್ಕೊಂಡೆ. ಅಂದರೆ ಕಡಲೆಕಾಯಿ ಅಷ್ಟೊಂದು ಚೆನ್ನಾಗಿರಲಿಲ್ಲ ಲಾಸ್ಟಲ್ಲಿ ಅಂದ್ಬಿಟ್ಟು 50 ರೂಪಾಯಿಗೆ ಕಡಲೆಕಾಯಿ ತೊಗೊಂಡು. ಲಸ್ಸು ಅಂತೂ ಸುಮ್ಮನೆ ನಿಂತ್ಕೊಂಡಿದ್ದ ಪಾಪ ಅವನು. ಇಲ್ಲಿ ಸೋನಿ ವೀಡಿಯೋ ಮಾಡಿರೋದ್ರಿಂದ ಅದು ಕರೆಕ್ಟಾಗಿ ಫೇಸ್ಗೆ ಅವಳು ವೀಡಿಯೋನ ಮಾಡಿಲ್ಲ, ಹೇಗೆ ಬೇಕೋ ಹಾಗೆ ಮಾಡ್ಕೊಂಡಿದ್ದಾಳೆ. ಅಷ್ಟರಲ್ಲಿ ಟೈಮು ಆಯಿತು, ಕುರಿಮರಿ ಕೂಡ ಬಂತು. ಮಾವ ಮತ್ತು ಅತ್ತೆ ಇಬ್ಬರು ಕೂಡ ಕುರಿಮರಿ ಕಾಯಕ್ಕೆ ಹೋಗ್ತಾರೆ. ಇನ್ನೊಂದು 15 ದಿವಸ ಅಷ್ಟೇ. ಪಾಪ ಕುರಿಮರಿ ಕಾಯೋಕ್ಕೆ ಅಂದರೆ ತುಂಬ ಕಷ್ಟನೇ ಆಗುತ್ತೆ. ಅಂದರೆ ಒಂದು ಕಡೆ ಇರಲ್ಲ ಕುರಿಗಳು, ಆ ಕಡೆಯಿಂದ ಈ ಕಡೆ ಓಡಾಡ್ತಾನೆ ಇರ್ತಾವಲ್ಲ, ಹಾಗಾಗಿ ಸ್ವಲ್ಪ ಕಾಲು ನೋವು, ಹುಷಾರಿಲ್ದಂಗೆ ಆಗ್ಬಿಡುತ್ತೆ ಈ ಶೀತಕ್ಕೆ. ಅಂದರೆ ತುಂಬಾ ಗಾಳಿಯಾಗಿರೋದ್ರಿಂದ ಬೇಗ ನೆಗಡಿ ಆಗ್ಬಿಡುತ್ತೆ ಮಾವಂಗೆ. ಮಾವಂಗೆ ಆಲ್ರೆಡಿ ನೆಗಡಿ ಆಗಿದೆ, ಹುಷಾರಿಲ್ದಂಗೆ ಆಗಿದೆ.
ಇನ್ನೇನು ಸ್ವಲ್ಪ ದಿವಸ ಅಷ್ಟೇ, 15 ದಿವಸ ಆದಮೇಲೆ ಮಾರ್ತೀವಿ ಅಂತ ಇನ್ನೇನು ಇರಲಿ ಬಿಡಮ್ಮ ಅಂತ ಮಾವ ಪಾಪ ಹೋಗ್ತಾ ಇದ್ದಾರೆ. ನೋಡಿ ಫುಲ್ಲು ಇವಾಗ ಕುರಿಮರಿಗಳು ಬಂದ ತಕ್ಷಣ ನಾವು ಜೋಳನ ಮತ್ತು ಅಕ್ಕಿ ಎಲ್ಲ ಮಿಕ್ಸ್ ಮಾಡಿ ಹಿಂಡಿ ಎಲ್ಲ ಇಕ್ಕಿರ್ತೀವಲ್ಲ, ಹೋದ ತಕ್ಷಣ ಪೂರ್ತಿ ನಿಂತ್ಕೊಬಿಡುತ್ತೆ. ಅಲ್ಲಿಂದನೇ ಓಡ್ಕೊಂಬರುತ್ತೆ ಫಾಸ್ಟಾಗಿ. ಎಷ್ಟು ಫಾಸ್ಟಾಗಿ ಬರುತ್ತೆ ಅಂದರೆ ತುಂಬ ಫಾಸ್ಟಾಗಿ ಬಂದಿತ್ತು ಹೋದ ಸತಿ. ಹಾಗಾಗಿ ಇವಾಗ ಮಾವ ಮುಂದೆ ಮಾವ ಬಂದು ಹಿಂದೆ ಕುರಿಮರಿಗಳನ್ನ ಕರ್ಕೊಂಬಂದರು. ಅಂದರೆ ಪೂರ್ತಿ ಸ್ಪೀಡಾಗಿ ಬರೋದಕ್ಕೆ ಮಕ್ಕಳು ಯಾರು ನೋಡಿದ್ರು ನೋಡಲ್ಲ, ಸುಮ್ಮನೆ ಗುದ್ಕೊಂಡು ಹೋಗ್ಬಿಡ್ತವೆ. ಲಸುನೇ ಹಿಂದೆ ಒಂದು ಸತಿ ಅಂದರೆ ಒಂದು 3-4 ದಿವಸದ ಹಿಂದೆ ಲಸು ನಿಂತ್ಕೊಂಡಿದ್ದು, ಅದು ಫಾಸ್ಟಾಗಿ ಬಂದಿರೋದು ನೋಡಿ ಲಸುನ ಗುದ್ಬಿಟ್ಟಿತ್ತು. ಹಾಗಾಗಿ ಇವತ್ತು ಮಾವ ಎದುರಿಸ್ಕೊಂಡು ಕೋಲಿಟ್ಕೊಂಡು ನಿಧಾನ ಕರ್ಕೊಂಬಂದಿದ್ದೆ. ಹಾಗೆ ನಾನು ಮನೆ ಹತ್ರ ಬಂದೆ. ಆಲ್ರೆಡಿ ಅಂದರೆ ಪಾರಿಜಾತ ಹೂವು ಆಗಲೇ ಮಗ್ಗು ಎಲ್ಲ ಸ್ಟಾರ್ಟ್ ಆಗಿದೆ ಅರಳಕ್ಕೆಲ್ಲ. ಹಾಗೆ ಅಲ್ಲಿಂದ ತಂದಂಥ ಕಡಲೆಕಾಯಿನೆಲ್ಲ ನೋಡಿ ಇವಾಗ ಕುಕ್ಕರಲ್ಲೇ ಹಾಕಿ ಬೇಯಿಸಿದೆ. ಕುಕ್ಕರಲ್ಲಿ ಹಾಕಿ ಬೇಯಿಸೋದ್ರಿಂದ ಬೇಗನೆ ಬೇಯುತ್ತೆ ಮತ್ತು ಚೆನ್ನಾಗೂ ಕೂಡ ಬೆಂದಿರುತ್ತೆ. ಸ್ವಲ್ಪ ನೀರು ಮತ್ತು ಉಪ್ಪು ಇಕ್ಕಿದ್ರೆ ಸಾಕು, ಕಡಲೆಕಾಯಿ ಕೂಡ ತುಂಬ ಚೆನ್ನಾಗಿ ಬೆಂದಿರುತ್ತೆ. ಹಾಗೆ ಇದು 2 ಡೇಸ್ ಲಾಗಾಗಿರುತ್ತೆ. ಬೆಳಿಗ್ಗೆ ಸ್ವಲ್ಪ ಬೀಟ್ರೋಟ್ ಪಲ್ಯ ಮಾಡೋಣ ಅಂದ್ಬಿಟ್ಟು ಇಷ್ಟು ಎಣ್ಣೆ ತೊಗೊಂಡು ಸ್ವಲ್ಪ ಎಣ್ಣೆ ಹಾಗೆ ಸ್ವಲ್ಪ ಸಾಸಿವೆ, ಕಡಲೆಬೇಳೆ, ಕರ್ಬೇವಿನ ಸೊಪ್ಪನ್ನ ಹಾಕಿ ಅದು ಚೆನ್ನಾಗಿ ಫ್ರೈ ಮಾಡ್ಕೊಂಡಾದ್ಮೇಲೆ ನಾನಿಲ್ಲಿ ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡು ಅದು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ನೋಡಿ. ತುಂಬಾ ಚೆನ್ನಾಗಿರುತ್ತೆ ಬೀಟ್ರೋಟ್ ಪಲ್ಯ. ಅಂದರೆ ಸ್ವೀಟ್ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಮೆಣಸಿನ್ಕಾಯಿನ ಜಾಸ್ತಿ ತೊಗೊಂಡಿದ್ದೀನಿ. ಹಾಗೆ ಒಂದು 3 ಮೀಡಿಯಮ್ ಸೈಜಷ್ಟು ಈರುಳ್ಳಿನ ಈ ಥರ ಕಟ್ ಮಾಡ್ಕೊಂಡಿದ್ದೀನಿ, ಸ್ವಲ್ಪ ಚಿಕ್ಕ ಚಿಕ್ಕದಾಗಿ. ಅದನ್ನು ಕೂಡ ಹಾಕಿ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ ಕೂಡ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಅಂದರೆ ನಮಗೆ ಎಷ್ಟು ಕ್ವಾಂಟಿಟಿಲಿ ನಾವು ತೊಗೊಂಡಿರ್ತೀವೋ ಅಷ್ಟು ನಾವು ಉಪ್ಪನ್ನ ಸೇರಿಸ್ಕೊಬೇಕಾಗುತ್ತೆ ನಮಗೆ ರುಚಿಗೆ ತಕ್ಕಷ್ಟು. ಅದನ್ನು ಹಾಕಿ ಇವಾಗ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಹಾಗೆ ಸ್ವಲ್ಪ ಹಸಿ ಸ್ಮೆಲ್ ಹೋಗೋ ತನಕ ಚೆನ್ನಾಗಿ ಈರುಳ್ಳಿನೆಲ್ಲ ಬೇಯ್ದಾದ್ಮೇಲೆ ನಾನು ನೈಟೇ ಬೀಟ್ರೂಟ್ನೆಲ್ಲ ತುರಿದಿಟ್ಕೊಂಡಿದ್ದೆ ಆಲ್ಮೋಸ್ಟು. ಅಂದರೆ ನೈಟೇ ತುರ್ಕೊಳ್ಳೋದ್ರಿಂದ ಬೇಗನೆ ಟೈಮು ಕೂಡ ಬೇಗ ಸೇವ್ ಆಗುತ್ತೆ. ಬೆಳಗ್ಗೆ ಹೊತ್ತು ತುಂಬಾ ಕೆಲಸ ಇರೋದ್ರಿಂದ ನೈಟೇ ನಾನು ಎಲ್ಲ ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಈ ಥರ ತುರಿದಿಟ್ಕೊಂಡಿದ್ದೆ ಬೀಟ್ರೂಟ್ನ. ನಾನಿಲ್ಲಿ ಅರ್ಧ ಕೆ ಜಿಯಷ್ಟು ಬೀಟ್ರೂಟ್ನ ಈ ಥರ ತುರಿದು ಇಟ್ಕೊಂಡಿದ್ದೆ ನೋಡಿ. ಅದನ್ನು ಇವಾಗ ಹಾಕಿ ಬೀಟ್ರೂಟ್ನ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಬೀಟ್ರೂಟ್ ಹಸಿ ಸ್ಮೆಲ್ ಹೋಗೋ ತನಕ ಅದನ್ನು ಚೆನ್ನಾಗಿ ಲೋ ಫ್ಲೇಮಲ್ಲಿ ಅದನ್ನು ಬೇಯಿಸ್ಕೊಬೇಕಾಗುತ್ತೆ. ಹಾಗೆ ಇನ್ನೊಂದು ಕಡೆ ಇವಾಗ ಸಾಂಬಾರು ಮಾಡೋಣ ಅಂದ್ಬಿಟ್ಟು ಸೊಪ್ಪು ಸಾರು ಮಾಡ್ತಾಯಿದ್ದೀನಿ. ಅಂದರೆ ಮೊಸೊಪ್ಪು ಅಂತ ಹೇಳ್ತೀವಲ್ಲ, ಆ ಥರ ಮಾಡೋಕ್ಕೆ ಅಂತ ಇಷ್ಟು ರೆಡಿ ಮಾಡಿಟ್ಕೊಂಡಿದ್ದೀನಿ. ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು, ಬೇಳೆ, ಹುಣಸೆಹಣ್ಣು, ಮೆಣಸಿನ್ಕಾಯಿ, ಹಾಗೆ ಧನಿಯಾ ಪುಡಿ ರುಚಿಗೆ ತಕ್ಕಷ್ಟು ಸ್ವಲ್ಪ ನಾವು ಎಷ್ಟು ತೊಗೊಂಡಿರ್ತೀವೋ ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಜೀರಿಗೆ, ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಇಷ್ಟನ್ನೆಲ್ಲ ಹಾಕಿ ಇವಾಗ ನಮಗೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನ ನಾನು ಸೇರಿಸ್ಕೊಂಡಿದ್ದೀನಿ ನೋಡಿ. ಡೈರೆಕ್ಟ್ ಕುಕ್ಕರ್ಗೆ ಇಟ್ಕೊತಾ ಇದ್ದೀನಿ. ನೆಕ್ಸ್ಟು ಒಗ್ಗರಣೆ ಹಾಕ್ಕೋಬೋದು. ನಾನೇ ಒಂದೇ ಸತಿ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಕೊತೀನಿ ಇದನ್ನು. ನೋಡಿ ಇವಾಗ ತುಂಬ ಚೆನ್ನಾಗಿ ಬೆಂದಿದೆ. ಇವಾಗ ಕುಕ್ಕರಿಂದ ನಾನು ಇವಾಗ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಇವಾಗ ಅದನ್ನು ರುಬ್ಕೊತೀನಿ. ಇವಾಗ ಒಗ್ಗರಣೆ ಕೊಡ್ತಾಯಿದ್ದೀನಿ. ಮಿಕ್ಸಿ ಜಾರಲ್ಲಿ ರುಬ್ಕೊಳ್ಳೋದ್ರಿಂದ ಸಾಂಬಾರು ಕೂಡ ತುಂಬ ಟೇಸ್ಟಿಯಾಗಿರುತ್ತೆ. ಮತ್ತು ನಾವು ಹೇಗೆ ಮಾಡಿದ್ರೂ ಕೂಡ ಒಂದೊಂದು ಸತಿ ಸೊಪ್ಪು ಸಾರು ಏನು ಆಗುತ್ತೆ ಅಂದರೆ ಎಷ್ಟೇ ಅದನ್ನು ಮಸಿದ್ರೂ ಕೂಡ ಅದು ನೀಟಾಗಿ ಹೋಗಲ್ಲ, ಬೇಳೆ ಒಂದು ಕಡೆ ನೀರು ಒಂದು ಕಡೆ ಹೋಗ್ಬಿಡುತ್ತಲ್ಲ. ಹಾಗಾಗಿ ನಾನು ರುಬ್ಕೊಂಡು ಈ ಥರ ಮಾಡ್ಕೊಂಡಿದ್ದೀನಿ. ಹಾಗೆ ನಾನು ಕೂಡ ಇವಾಗ ಅಡುಗೆ ಎಲ್ಲ ಮುಗಿಸ್ಕೊಂಡು ಚಪಾತಿ ಮತ್ತು ಬೀಟ್ರೂಟ್ ಪಲ್ಯನ ತಿಂದ್ಕೊಂಡು, ಹಾಗೆ ಲಸುಗೆ ಸ್ವಲ್ಪ ಅನ್ನ ಮತ್ತು ಸಾಂಬಾರನ್ನ ಕೂಡ ಅವನಿಗೂ ಕೂಡ ತಿನ್ನಿಸ್ದೆ. ಹಾಗೆ ಸೋನಿ ಇವತ್ತು ಲಂಚ್ ಬಾಕ್ಸ್ಗೆ ಸ್ನ್ಯಾಕ್ಸ್ಗೆ ಡ್ರ್ಯಾಗನ್ ಫ್ರೂಟಿನ ಹಾಕ್ಕೊಟ್ಟು ಕಳಿಸ್ತಾ ಇದ್ದೀನಿ. ಸಂತೆಯಿಂದ, ಅಂದರೆ ನಮ್ಮ ಮನೆಯವರು ಸಂತೆಗೆ ಹೋಗಿದ್ರಲ್ಲ, ಅಲ್ಲಿ ತಂದಿದ್ರು ಡ್ರ್ಯಾಗನ್ ಫ್ರೂಟಿನ. ನಮ್ಮದು ಗಿಡ ಇದೆ, ಅದು ಇನ್ನೂ ಬೆಳೀತಾ ಇಲ್ಲ. ಡ್ರ್ಯಾಗನ್ ಫ್ರೂಟಿ ಒಂದು ಕೂಡ ಬೆಳೆದಿಲ್ಲ ಇನ್ನು. ನೋಡಿ, ಈ ಕಲರ್ ಇದೆ ಡ್ರ್ಯಾಗನ್ ಫ್ರೂಟಿ, ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್ ಅಂತೂ. ಹಾಗೆ ಸೋನಿ ಲಂಚ್ ಬಾಕ್ಸ್ಗೆ ಒಂದೊಂದು ದಿವಸ ಏನೂ ಇರಲ್ಲ ಅಂದ್ಬಿಟ್ಟು ಅವರಪ್ಪ ಪೂರ್ತಿ ಒಂದು ಗೊನೆ ಅಷ್ಟು ಬಾಳೆಹಣ್ಣ ತಂದಿಕ್ಬಿಟ್ಟಿದ್ದಾರೆ, ಯಾವಾಗಾದ್ರೂ ತಿಂತಾ ಇರ್ರಿ ಮಕ್ಕಳು ಅಂತ. ಹಾಗೆ ಅವ್ರಿಗೆಲ್ಲ ಇವಾಗ ರೆಡಿ ಮಾಡಿಸಿ ಎಲ್ಲರೂ ಕೂಡ ಅವ್ರವ್ರ ಕೆಲ್ಸಕ್ಕೆ ಹೋದರು. ಹಾಗೆ ನನ್ನ ಕೆಲಸನೂ ಕೂಡ ಸ್ಟಾರ್ಟ್ ಮಾಡಿಕೊಂಡು ಇವಾಗ ಸ್ವಲ್ಪ ಬಟ್ಟೆ ಇತ್ತು, ಬಟ್ಟೆ ಎಲ್ಲ ತೊಳೆದೆ. ಹಾಗೆ ಅದನ್ನೆಲ್ಲ ಬಟ್ಟೆ ಇವಾಗೆಲ್ಲ ತೊಳೆದ್ಬಿಟ್ಟು ಸ್ವಲ್ಪ ಆಲ್ರೆಡಿ ಒಂದು ಸತಿ ಜಾಲಿಸ್ಕೊಂಡಿದ್ದೆ, ಮತ್ತೆ ಇನ್ನೊಂದು ಸತಿ ನೀರಲ್ಲಿ ಜಾಲಿಸ್ಕೊತಾ ಇದ್ದೀನಿ. ಮಕ್ಕಳು ಬಟ್ಟೆನೇ ಜಾಸ್ತಿ ಇರುತ್ತಲ್ಲ, ಹಾಗಾಗಿ 2 ದಿವಸ 3 ದಿವ್ಸಕ್ಕೆ ಒಂದು ಸತಿ ತೊಳಿನೇ ಇರಬೇಕಾಗುತ್ತೆ. ಹಾಗಾಗಿ ಇವಾಗ ಸ್ವಲ್ಪ ಇದ್ದಾಗಲೇ ತೊಳೆದು ಬಿಡೋಣ ಅಂದ್ಬಿಟ್ಟು ಇವಾಗ ಫಸ್ಟು ಮಕ್ಕಳು ಬಟ್ಟೆನೆಲ್ಲ ಇವಾಗ ಜಾಲಿಸ್ಕೊತಾ ಇದ್ದೀನಿ. ಅಂದರೆ ಗಾಳಿ ಇರೋದ್ರಿಂದ ತುಂಬ ಮೋಡ ಎಲ್ಲ ಮುಚ್ಕೊಳ್ಳೋ ಥರ ಆಗಿಬಿಡುತ್ತೆ. ಜಾಸ್ತಿ ಆಗಿಬಿಟ್ರೆ ಬಟ್ಟೆ ಮತ್ತೆ ಒಣಗಿಸೋಕ್ಕೆಲ್ಲ ಕಷ್ಟ ಆಗುತ್ತೆ, ಒಂಥರ ಸ್ಮೆಲ್ ಬಂದುಬಿಡುತ್ತೆ ಅಂದ್ಬಿಟ್ಟು ಸ್ವಲ್ಪ ಸ್ವಲ್ಪ ಇದ್ದಾಗಲೇ ಬಟ್ಟೆನ ತೊಳ್ಕೊತೀನಿ. ನೋಡಿ, ಇವಾಗ ಅದನ್ನೆಲ್ಲ ಜಾಲಿಸ್ಕೊತಾ ಇದ್ದೀನಿ. ಅಂದರೆ ಫುಲ್ ಇವಾಗ ಬಿಸಿಲು ಕೂಡ ಇಲ್ಲ, ಹಾಗಾಗಿ ತುಂಬ ಸ್ಮೆಲ್ ಬಂದುಬಿಡುತ್ತೆ. ಸ್ವಲ್ಪ ಇದ್ದಾಗಲೇ ತೊಳೆದಿಟ್ಕೊಂಡ್ರೆ ಈ ಟೈಮಲ್ಲಿ, ಇಲ್ಲ ಅಂದರೆ ಫುಲ್ ಬಟ್ಟೆ ಎಲ್ಲ ಒಂಥರ ಸ್ಮೆಲ್ ಬಂದುಬಿಡುತ್ತೆ ಅಂದ್ಬಿಟ್ಟು ನಾನು ಸ್ವಲ್ಪ ಇದ್ದಾಗಲೇ, ಅಂದರೆ ಬಿಸಿಲಿದ್ರೂ ಕೂಡ ನಾನು ಸ್ವಲ್ಪ ಇದ್ದಾಗಲೇ ಆಲ್ಮೋಸ್ಟ್ ತೊಳ್ಕೊಳ್ಳೋದು. ಅಂದರೆ ಈ ಸ್ವಲ್ಪ ಚಳಿಗಾಲದಲ್ಲೆಲ್ಲ ಸ್ವಲ್ಪ ಬೇಗ ತೊಳೆದಿಟ್ಕೊಂಡ್ರೇ ಬೆಸ್ಟು ಅಂತ ಸ್ವಲ್ಪನೇ ಇತ್ತು ಅಂತ ಇವಾಗ ತೊಳ್ಕೊಂಡು ಎಲ್ಲ ಇವಾಗ ಜಾಲಿಸ್ಕೊತಾ ಇದ್ದೀನಿ. ಆಲ್ರೆಡಿ ನಾನು ತೊಳ್ಕೊಂಡಿದ್ದು ಬಟ್ಟೆನೆಲ್ಲ ಇವಾಗ ಜಾಲಿಸ್ತಿರೋದಷ್ಟೇ ವೀಡಿಯೋನ ಹಾಕಿದ್ದೀನಿ. ಹಾಗೆ ಸ್ವಲ್ಪ ಪಕ್ಕದಲ್ಲೆಲ್ಲ ನೀವು ನೋಡ್ಬೋದು, ಅಬ್ಸರ್ವ್ ಮಾಡ್ಬೋದು. ಮುಂಚೆ ಎಲ್ಲ ಸ್ವಲ್ಪ ಅಡಿಕೆ ಗಿಡ ಇತ್ತು, ಇವಾಗ ಅಡಿಕೆ ಗಿಡ ಕಾಣಿಸ್ತಿಲ್ಲ ಅಂತ. ಹೌದು, ಅಡಿಕೆ ಗಿಡನೆಲ್ಲ ಮಾರಿಬಿಟ್ಟಿದ್ದೀವಿ. ಅಡಿಕೆ ಗಿಡ 30 ರೂಪಾಯಿನೋ 37 ರೂಪಾಯಿನೋ ತೊಗೊಂಡೋದ್ರು. ಎಷ್ಟು 102 ಗಿಡ ಏನೋ ಇತ್ತಲ್ಲ, ಎಲ್ಲ ಗಿಡಗಳನ್ನು ಕೂಡ ಅಡಿಕೆ ಗಿಡ ಕೊಟ್ಬಿಟ್ಟಿದ್ದೀವಿ. ಹಾಗೆ ಸ್ವಲ್ಪ ಅಜ್ಜಿ ಹುರುಳಿಕಾಳನ್ನ ಇವಾಗ, ಅಂದರೆ ಹುರುಳಿಕಾಳಿಟ್ಟು ಸಾಂಬಾರು ಮಾಡ್ಕೊಳ್ಳೋಕ್ಕೆ ನಾನು ಹಿಂದಿನ ಲಾಗಲ್ಲಿ ತೋರಿಸಿದ್ದೆ. ಆ ಥರ ಇವಾಗ ಅಜ್ಜಿ ಕೂಡ ಮಾಡ್ಕೊಂಡು ಇಟ್ಕೊಳ್ಳೋಕ್ಕೆ ಹುರುಳಿಕಾಳನ್ನ ಬೀಸೋಕಲ್ಲಲ್ಲಿ ಈ ಥರ ಬೇಳೆನೆಲ್ಲ ಸಪ್ರೇಟ್ ಮಾಡ್ಕೊಳ್ಳೋಕ್ಕೆ ಅಂತ ಬಂದಿದ್ದಾರೆ. ಅಜ್ಜಿಗೆ ಸ್ವಲ್ಪ ಕುತ್ಕೊಳ್ಳೋಕ್ಕಾಗಲ್ಲ ಅಂತ ಇಲ್ಲಿ ಕಬ್ಬಣದ್ದು ಇಟ್ಕೊಂಡು ಕುತ್ಕೋಬೋದು, ಇಟ್ಕೊಂಡು ನಿಂತ್ಕೋಬೋದು ಅಂತ ಬಂದು ಅಜ್ಜಿ ಇಲ್ಲಿ ಇದು ಮಾಡ್ಕೊತಾ ಇದ್ದಾರೆ ಬೀಸೋಕಲ್ಲಲ್ಲಿ. ನೋಡಿ, ಅಜ್ಜಿ ಎಷ್ಟು ಚೆನ್ನಾಗಿ ಬೇಳೆನ ತೆಗಿತಾ ಇದ್ದಾರೆ ಅಂತ. ನನಗೆ ಫಸ್ಟು, ಅಂದರೆ ನಾನು ಇದೇ ಫಸ್ಟ್ ಅಲ್ಲ, ಹಾಗಾಗಿ ನನಗೆ ಅದು ಚೆನ್ನಾಗಿ ಬೇಳೆ ಎಲ್ಲ ಇದು ಮಾಡೋಕ್ಕೆ ಬರಲಿಲ್ಲ. ಹಾಗಾಗಿ ಅಜ್ಜಿ ತೋರಿಸ್ತಾಯಿದ್ರು, ಇಷ್ಟೇ ಈ ಥರ ಇದು ಮಾಡಿಕೊಂಡು ನೀನು ಜಾಸ್ತಿ ಅದನ್ನು ಪ್ರೆಸ್ ಮಾಡಬಾರ್ದು, ಅದನ್ನು ನಿಧಾನಕ್ಕೆ ಈ ಥರ ಮಾಡಿಕೊಂಡ್ರೆ ಬೇಳೆ ಕೂಡ ವೇಸ್ಟ್ ಆಗಲ್ಲ ಅಂತ ಹೇಳ್ತಾಯಿದ್ರು. ಒಂದು ಸತಿ ಕಲಿಯೋ ತನಕ ಎಲ್ಲ ವಿದ್ಯೆ ಅಷ್ಟೇ, ಕಲಿಯೋ ತನಕ ಬ್ರಹ್ಮವಿದ್ಯೆನೇ ಆಗಿರುತ್ತೆ, ಕಲ್ತಾದ್ಮೇಲೆ ಎಲ್ಲ ಕೋತಿ ವಿದ್ಯೆನೇ. ಅಂದರೆ ನಾವು ಏನೇ ಒಂದು ಎಷ್ಟೇ ಹೇಳ್ಕೊಟ್ರು ಕೂಡ ನಾವು ಫಸ್ಟು ಪ್ರಯೋಗ ಮಾಡಿದಾಗ ಅದು ಸ್ವಲ್ಪ ಅಂದ ಇದಾಗ ಹಾಳಾಗೇ ಆಗುತ್ತೆ, ಯಾವುದು ಕೂಡ ಒಂದೇ ಸತಿ ಪರ್ಫೆಕ್ಟಾಗಿ ಬರಲ್ಲ. ಹಾಗೆ ಅಜ್ಜಿ ಇಲ್ಲಿ ಸ್ವಲ್ಪ ಹುರುಳಿಕಾಳೆಲ್ಲ ಬೀಸೋಕಲ್ಲಲ್ಲಿ ಇದು ಮಾಡ್ತಾಯಿದ್ರು. ನಮ್ಮ ಮನೆಯವರು ಕೂಡ ಇರಲಿಲ್ಲ ಅಂದ್ಬಿಟ್ಟು ಇವಾಗ ಮೇಕೆ ಮರಿಗಳಿಗೆಲ್ಲ ಸ್ವಲ್ಪ ನೀರಿಡೋಣ ಅಂತ ಬಂದೆ. ಅಂದರೆ ಮುಸ್ಲಿ ನೀರನ್ನ ಬೆಳಗ್ಗೆನೇ ಒಂದು ಸತಿ ಇಟ್ಟಿದ್ವು, ಮತ್ತು ಮಧ್ಯಾಹ್ನ ಒಂದು ಸತಿ ಇಡೋಣ ಅಂದರೆ ಇತ್ತು. ಕುಡಿತಾವೋ ಏನೋ, ಈ ಶೀತಕ್ಕೆ ನೀರು ಕೂಡ ಕುಡಿಯಲ್ಲ ನಮ್ಮ ಹಾಗೇನೆ ಪ್ರಾಣಿಗಳು ಕೂಡ, ಪಕ್ಷಿಗಳು ನೀರು ಕುಡಿಯೋಕ್ಕೂ ಸ್ವಲ್ಪ ಹಿಂದೆ. ಅಂದರೆ ಚಳಿಗಾಲದಲ್ಲಿ ನೀರು ಕುಡಿಯೋಕ್ಕೆ ಬೇಕು ಅಂದರೆ ಒಂಥರ ಶೀತ ಅಲ್ಲ, ಹಾಗಾಗಿ ಕುಡಿಯಲ್ಲ ಅಂತ ಅಂದ್ಕೊಂಡೆ. ಆದರೆ ಇಟ್ಟ ತಕ್ಷಣ ಪಾಪ ಕುಡೀತು ಒಂದೆರಡು ಮರಿ. ಮೇಲ್ಗಡೆ ಮರಿಗೆ ಆಲ್ರೆಡಿ ಕುಡ್ಸೋಗಿದ್ರು ನಮ್ಮ ಮನೆಯವರು. ಅಂದರೆ ಮೇಲ್ಗಡೆ ಇರೋ ಮರಿಗೆ ಆಲ್ರೆಡಿ ನಾವು ಒಂದು ಬಕೆಟ್ನ ಅಲ್ಲೇ ಇಟ್ಟಿರ್ತೀವಲ್ಲ, ಅವ್ರಿಗೆ ಎಷ್ಟು ಬೇಕೋ ಅಷ್ಟು ನೀರು ಕುಟ್ಕೊತವೆ. ಆದರೆ ಕೆಳಗಡೆ ಮರಿಗೆ ಇಟ್ಬಿಟ್ರೆ ಚೆಲ್ಕೊಂಬಿಡ್ತವೆ. ಹಾಗಾಗಿ ನಾವು ಅಂದರೆ ಬೆಳಗ್ಗೆ ಒಂದು ಟೈಮು, ಸಾಯಂಕಾಲ, ಮಧ್ಯಾಹ್ನ ಈ ಥರ ಇಡ್ತಾನೆ ಇರ್ತೀವಿ. ಇವಾಗ ಇಟ್ಟೆ, ಅದು ಅಂತೂ ಆ ಮರಿ ಅಂತೂ ಈ ಮರಿ ಒಳಗಡೆ ಮುಸ್ರೆ ಕುಡಿಯೋಕೆ ಬಂದಿತ್ತು. ಅಂದರೆ ಇದು ಸ್ವಲ್ಪ ವೇಸ್ಟೇಜ್ ಮಾವಿನ ಹಣ್ಣು ಸಿಪ್ಪೆ ಅದೆಲ್ಲ ಇದರಲ್ಲಿತ್ತಲ್ಲ, ಹಾಗಾಗಿ ಜಾಸ್ತಿ ಇದರಲ್ಲೇ ಕುಡಿಯೋಕೆ ಬರ್ತಾಯಿತ್ತು. ತೆಗೆದು ಸ್ವಲ್ಪ ಅದಕ್ಕೆಲ್ಲ ಹಾಕಿದೆ. ಹಾಗೆ ಇವಾಗ ಅದನ್ನೆಲ್ಲ ಹಾಕ್ಬಿಟ್ಟು ಸ್ವಲ್ಪ ಹುಲ್ಗಳನ್ನ ಹಾಕೋಣ ಅಂತ ಇವಾಗ ಬಂದೆ. ಸಡೆ ಸೊಪ್ಪು ಅಂತ ಹೇಳ್ತೀವಿ ನಮ್ಮ ಕಡೆ, ಅದನ್ನು ಸಡೆ ಸೊಪ್ಪು ಮೇಕೆ ಮತ್ತು ಕುರಿ ಮರಿಗೆ ಹಾಕೋದ್ರಿಂದ ಬೇಗನೆ ತೂಕ ಬರುತ್ತೆ ಮರಿಗಳು, ಮತ್ತು ಸ್ವಲ್ಪ ಹೆಲ್ದಿಯಾಗಿ, ಮತ್ತು ಮರಿಗಳನ್ನ ಕೆಲವೊಂದು ಸೊಪ್ಪುಗಳಿಂದ ಚೆನ್ನಾಗಿರುತ್ತೆ. ಅಂದರೆ ನಾವೇ ನೋಡ್ಬೋದು, ಈ ಒಂದು ಆಹಾರ ತಿಂದರೆ ನಾವು ಚೆನ್ನಾಗಿರ್ತೀವಿ, ಗಟ್ಟಿಯಾಗಿರ್ತೀವಿ, ಮೂಳೆ ಗಟ್ಟಿಯಾಗಿರುತ್ತೆ. ಆ ಥರ ಸಡೆ ಸೊಪ್ಪು ಹಾಕೋದ್ರಿಂದ ಮರಿಗಳು ಕೂಡ ದುಂಡಾಗಿ ಬರ್ತವೆ, ಮತ್ತು ಮರಿಗಳು ಕೂಡ ತುಂಬ ಚೆನ್ನಾಗಿರುತ್ತೆ, ತೂಕ ಕೂಡ ಗೇಯ್ನ್ ಆಗುತ್ತೆ ಅಂತ ನಾವು ಸಡೆ ಸೊಪ್ಪನ್ನ 2,500 ಕೊಟ್ಟು ತೊಗೊಂಡಿದ್ದೀವಿ. ಅದನ್ನು ಸ್ವಲ್ಪ ತೊಗೊಂಬರೋಕ್ಕೆ ಅಂತ ನಮ್ಮ ಮನೆಯವರು ಹೊಲ ಹತ್ರ ಹೋಗಿದ್ದಾರೆ. ಸ್ವಲ್ಪ ಇದ್ದಿದ್ದ ಸೊಪ್ಪುಗಳನ್ನೆಲ್ಲ ಅಂದರೆ ಹುಲ್ಗಳನ್ನೆಲ್ಲ ಇವಾಗ ಹಾಕಿದ್ದೀನಿ. ಹಾಗೆ ಮೇಲ್ಗಡೆ ಮರಿಗೆಲ್ಲ ನೋಡ್ಕೊಂಬರೋಣ ಅಂತ ಹೋದೆ. ಮೇಲ್ಗಡೆ ಮರಿ ಕೂಡ ಬೆಳಗ್ಗೆ ಅಂದರೆ ಬೆಳಗ್ಗೆನೇ ನೀರೆಲ್ಲ ಇಟ್ಟಿದ್ರು. ಆಲ್ರೆಡಿ ಕೂಡ ಅಲ್ಲೇ ಬಕೆಟ್ ಇರೋದ್ರಿಂದ ನೀರು ಆಲ್ರೆಡಿ ಇದೆ, ಅದನ್ನೇ ನೀಡೋ ಅವಶ್ಯಕತೆ ಇರಲ್ಲ, ಬೇಕಾದಾಗ ಅವ್ರು ಕುಟ್ಕೊತವೆ. ಅಂದರೆ ಒಂದೊಂದು ಸತಿ ಏನು ಮಾಡ್ತವೆ ಅಂದರೆ ಗುದ್ದಿ ಎಲ್ಲ ಚೆಲ್ಬಿಡ್ತವೆ. ಆವಾಗ ತೊಗೊಂಡೋಗಿ ನೀರು ಇಕ್ಕಿದ್ರೆ ಸಾಕು, ಅವರೇ ಕುಡ್ಕೊತಾರೆ. ಹಾಗೆ ಅಲ್ಲೂ ಕೂಡ ಸೊಪ್ಪು ಖಾಲಿಯಾಗಿತ್ತು, ಅಲ್ಲೂ ಹಾಕೋಣ ಫಸ್ಟು ಇಲ್ಲೆಲ್ಲ ಸ್ವಲ್ಪ ನೀಟಾಗೆಲ್ಲ ಇದು ಮಾಡ್ಕೊಂಡಾದ್ಮೇಲೆ ಅಂತ ಅಂದ್ಕೊಂಡೆ. ಹಾಗೆ ತುಂಬಾ ಗಾಳಿ ಬರೋದ್ರಿಂದ ಬೆಳಗ್ಗೆನೆಲ್ಲ ಬಟ್ಟೆನೆಲ್ಲ ಒಣಗಾಕಿದ್ನೆಲ್ಲ, ಎಲ್ಲ ಕ್ಲಿಪ್ ಹಾಕಿರೋದಕ್ಕೆ ಯಾವುದು ಕೂಡ ಬಿದ್ದಿರಲಿಲ್ಲ. ಮಕ್ಕಳು ಬಟ್ಟೆನೇ ಜಾಸ್ತಿ ಇತ್ತಲ್ಲ, ಮಕ್ಕಳು ಬಟ್ಟೆ ಬೇಗನೆ ಕೆಳಗಡೆ ಬಿದ್ದೋಗ್ಬಿಡುತ್ತೆ ಅಂತ ನಾನು ಕ್ಲಿಪ್ ಹಾಕ್ತೀನಿ ಈ ನಡುವೆ. ಅಂದರೆ ಗಾಳಿ ಕೂಡ ತುಂಬಾ ಇದೆಯಲ್ಲ, ಹಾಗಾಗಿ ಕ್ಲಿಪ್ಪೆಲ್ಲ ಹಾಕಿ ಸ್ವಲ್ಪ ಬಿಸಿಲಲ್ಲಿ ಒಣಗೇ ಇಲ್ಲ ಅದು, ಗಾಳಿ ಅಂದರೆ ಬಿಸಿಲೇ ಇಲ್ವಲ್ಲ ಹಾಗಾಗಿ. ಹಾಗೆ ಮನೆ ಹತ್ರ ಬಂದರೆ ನೋಡಿ, ಇದು ಮನಿ ಪ್ಲಾಂಟು ಡೈಲಿ ಅಂದರೆ ಈ ಯಜ್ಞ ಅಂತ ಹೇಳ್ತೀವಲ್ಲ, ಅದು ಡೈಲಿ ಬಂದು ಈ ಥರ ಕಟ್ ಮಾಡಿ ಹೋಗ್ತಾ ಇದೆ. ನಾನು ಎಷ್ಟೇ ಅದು ಮಣ್ಣಲ್ಲಿ ಊತಿದ್ರೂ ಕೂಡ ಅದು ಸರಿಯಾಗಿ ಬೆಳವಣಿಗೆನೇ ಆಗ್ತಿಲ್ಲ. ಇವಾಗ ಎಷ್ಟು ದೊಡ್ಡದಾಗಬೇಕಾಗಿತ್ತು, ಯಾಕೋ ಅದು ಯಜ್ಞ ಬಂದು ಹಗಗಲ ಅದನ್ನು ಕಚ್ಚಿ ಬೇರ್ನೆಲ್ಲ ಇದು ಮಾಡ್ತಾ ಇದೆ. ಹಾಗಾಗಿ ಗಿಡ ಸ್ವಲ್ಪ ಒಣಗೋ ಥರ ಆಗಿದೆ. ಹಾಗೆ ಇವತ್ತು ಲಸುಗೆ ಸ್ವಲ್ಪ ಅಂಗನವಾಡಿಲಿ ರೇಷನ್ ಕೊಡ್ತೀನಿ ಬನ್ನಿ ಅಂತ ಅಂದರು. ಹಾಗಾಗಿ ಇವಾಗ ಅಂಗನವಾಡಿ ಹತ್ರ ಹೋಗ್ತಾ ಇದ್ದೀನಿ. ಲಸುನ ಅಂಗನವಾಡಿಗೆ ಬಿಟ್ಟು ಬರೋನೇನು ಅಂತ ಕೇಳಿದ್ರೆ ಫಸ್ಟ್ 2 ದಿವಸ ಹೋದ ಅಷ್ಟೇ, ಆಮೇಲೆ ಅಳ್ಕೊಂಡು ಮನೆಗೆ ಬಂದ. ಇವಾಗ ನನ್ನ ಬಿಟ್ಟು ಬರೋಕ್ಕೆ ಬಂದಿದ್ಯಾ ಅಂತ ಫುಲ್ ಕೆಳಗಡೆನೇ ಇಡ್ತಾ ಇರಲಿಲ್ಲ, ಅಳ್ತಾ ಇದ್ದ. ಹಾಗೆ ರೇಷನ್ ಎಲ್ಲ ಇಸ್ಕೊಂಡು ಮಕ್ಳಿಗೂ ಕೂಡ ಊಟ ಮಾಡೋಕ್ಕೆ ಬಿಟ್ಟಿದ್ರು. ಮಕ್ಕಳು ಕೂಡ ತುಂಬ ಚೆನ್ನಾಗಿ ಆಟ ಆಡ್ತಾಯಿದ್ರು. ನೋಡಿ, ಲಸುಗೆ ಇಷ್ಟೇ ಕೊಡೋದು ರೇಷನು. ಹಾಲು ಪ್ಯಾಕೆಟ್ ಒಂದು, ಅಂದರೆ ಮಿಲ್ಕ್ ಪೌಡರ್ ಅಂತ ಹೇಳ್ತೀವಲ್ಲ ಅದು, ಮತ್ತು ಎರಡು ಪುಷ್ಟಿ ಪೌಡರ್ ಕೊಟ್ಟಿದ್ದರು. ಒಂದು ಪುಷ್ಟಿ ಪೌಡರ್ ಡ್ಯಾಮೇಜ್ ಆಗಿತ್ತು, ತೊಗೊಳಪ್ಪ ನೀನು ತುಂಬ ಯೂಸ್ ಮಾಡ್ತೀಯ ಅಂತ ಎರಡು ಎರಡು ಕೊಟ್ಟರು. ಅಲ್ಲಿಂದ ಬಂದು ಲಸ್ಸು ನನಗೇನು ಕೊಟ್ಟಿದ್ದಾರೆ ಅಂತ ಹಾಗೆ ನೋಡ್ತಾ ಇದ್ದ. ಹಾಗೆ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ.